Welcome back to my YouTube channel. ಇವತ್ತು ಸದ್ಯಕ್ಕೆ ಮನೇಲಿ ಯಾರೂ ಇಲ್ಲ. ನನಗೂ ಇಪ್ಪತ್ತ್ಮೂರು ವರ್ಷ ಕತ್ತೆ ವಯಸ್ಸಾದಂಗೆ ಆಗೈತೆ. ಇನ್ನೂ ಓದ್ತಾನೇ ಇದ್ದೀನಿ. ನಾನು ನೋಡಿದ್ರೆ ಟ್ವೆಂಟಿ ತ್ರೀ ಇಯರ್ಸ್ ಥರ ಕಾಣಲ್ಲ ಅನಿಸುತ್ತೆ. ಯಾವುದೋ ಇನ್ನೂ ಪಿ ಯು ಸಿ ಹುಡುಗನ ಥರ ಕಾಣಿಸ್ತೀನಿ. ಆದರೂ ತೊಂದರೆ ಇಲ್ಲ. ಮನೇಲಿ ಒಬ್ಬನೇ ಬೋರಾಗಿ ಬೋರಾಗಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಏನು ಮಾಡೋದು ಅಂತ ನೆನಪಾಯಿತು. ಹಾಗೆ ಒಂದು ವೀಡಿಯೋ ಮಾಡುವ ಅಂತ ಬಂದೆ ಬಂದೆ ಬಂದೆಯ ಬಾಳಿನ ಬೆಳಕಾಗಿ. ಕತ್ತೆ ಕತ್ತೆ ಥರನೇ ಕಾಣಿಸ್ತಾ ಇದ್ದೀನಿ ಅನಿಸ್ತೈತೆ ನನಗೆ. ನನಗೆ ಮಾತಾಡೋಕ್ಕೂ ಸೋಂಬೇರಿ. ಯಪ್ಪ, ಇಷ್ಟು ಸೋಂಬೇರಿತನ ನನಗೆ ಯಾಕಾದರೂ ಬಂತು. ರಿಸಲ್ಟ್ ಬಂದರೆ ಬೇಗ ಇಂಟರ್ನ್ಶಿಪ್ ಸ್ಟಾರ್ಟ್ ಆಗಿ ಸುಭಾಷ್ ಇರೋದು ಡಾಕ್ಟರ್ ಸುಭಾಷ್ ಮಾಡ್ಕೊಂಡು ತಲೇಲಿ ಏನಿದೆಯೋ ಇಲ್ವೋ ಗೊತ್ತಿಲ್ಲ. ಡಾಕ್ಟರ್ ಸುಭಾಷು ಕೆಲಸ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ. ಡಾಕ್ಟರ್ ಸುಭಾಷು ಡಿ ಆರ್ಗೋಸ್ಕರ ಫಾರ್ಮ್ ಡಿ ಮಾಡ್ದಂಗೆ ಆಯಿತು. ಶೆಟ್. ಬನ್ನಿ ಇವಾಗ ಒಂದು ರೆಸಿಪಿ ಮಾಡುವ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ಇಲ್ಲ ನನಗಿಷ್ಟ ಇಲ್ಲ ಆದರೂ ಮಾಡ್ತೀನಿ. ಸರಿ, ಕಂಟಿನ್ಯೂ ಮಾಡ್ತೀನಿ. ವೆಯ್ಟ್ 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 ವೆಯ್ಟ್, ಥೋಡಾ ಸಮಯ ಚಾಹಿಯೆ ಹಮ್ಕೋ. ನನಗೂ ಎಲ್ಲ ಭಾಷೆನೂ ಬರುತ್ತೆ, ಆದರೆ ಎಲ್ಲ ಭಾಷೆನೂ ಅದೇನೋ ಅಂತಾರಲ್ಲ, ಹೇಳ್ಬಾರ್ದು, ಸೆನ್ಸಾರು. ಆದರೂ ಕೆಟ್ಟ ಕೆಟ್ಟ ಪದ ಅಲ್ಲ, ಅರ್ಬೇರ್ಕೆ ಮಾತಾಡ್ತೀನಿ. ಏನಾದರೂ ಮಾಡುವ ಅಂತ ಹುಡುಕ್ಬೇಕಾದ್ರೆ ಸಿಕ್ಕಿದ್ದೆ M T R gulab jamun mix. ಇನ್ನೇನು ಅದೊಂದೇ ನೆಟ್ಟಗಾಗೋದು, ನೀಟಾಗಾಗೋದು, ಸರಿಯಾಗಾಗೋದು. ಅದಕ್ಕೆ ಜಾಮೂನ್ನೇ ಮಾಡುವ ಅಂತ ಬಂದಿದ್ದೀನಿ. ಈಗ ಮಾಡುವ ತಾಳಿ. ಸದ್ಯಕ್ಕೆ ಒಂದು ಬೌಲ್ಗೆ ಜಾಮೂನ್ ಪ್ಯಾಕೆಟ್ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಕಲಿಸ್ಬೇಕು. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಅದನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ ಅನ್ಕೊತೀನಿ. ಅದನ್ನು ನೋಡಿದ್ರೆ ನೋಡ್ಕೊಂಡು ಇದನ್ನು ಒಂದ್ಸರಿ ಜರಡಿ ಇಟ್ಕೊಂಡಿದ್ದೀನಿ ನಾನು. ಎಸ್, ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ತುಪ್ಪ ತುಪ್ಪ ಸ್ವಲ್ಪನೇ ಹಾಕ್ತೀನಿ. ನಮ್ಮಮ್ಮ ವೀಡಿಯೋ ನಮ್ಮಮ್ಮ ವೀಡಿಯೋ ನೋಡಿದ್ರೆ ಬಾಯಿ ಬಂದಂಗೆ ಬೈದ್ಬಿಟ್ರೆ ಯಾಕೆ ಬೇಕಮೇಲೆ ಅಷ್ಟೊಂದು ತುಪ್ಪ ಹಾಕಿದ್ದಲ್ಲೋ ಅಂತ ರಾಗಾಡ್ತಾರೆ. ಅದಕ್ಕೆ ಸ್ವಲ್ಪ ಇನ್ನೊಂದು ಸಲ ಈ ಥರ ಚೆನ್ನಾಗಿ ನಾದ್ಕೊಂಡು ಈಗ ಇಟ್ಬಿಡ್ತೀನಿ ಸೈಡ್ಗೆ.
ಇದನ್ನು ಕಲಸಿ ಸೈಡ್ಗೆ ಇಟ್ಟಾಯಿತು. ಈಗ ಒಂದು ಪಾತ್ರೆ ತೊಗೊಂಡು ಸಕ್ಕರೆದು ಪಾಕಾಗೆ ಮಾಡಬೇಕು. ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊಂಡು ಪಾಕ ಆಗೋಕ್ಕೆ ಬಿಡಬೇಕು. ಸೊ ಅದಕ್ಕೆ ಪಾಕ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಒಂದು ಇಂಟು ಏನಪ್ಪ ಅಂದರೆ, ಈ ಸಕ್ಕರೆ ಪಾಕ ಮಾಡಬೇಕಾದ್ರೆ ಗಟ್ಟಿ ಮಾಡ್ಕೊಳ್ಳಿ ಸ್ವಲ್ಪ, ಅಂದರೆ ಗಟ್ಟಿ ಅಂದರೆ ಲೈಟಾಗಿ ಆಡಿರಲಿ. ಯಾಕಂದರೆ ಜಾಮೂನ್ನ ಎಣ್ಣೆಗೆ ಹಾಕಿ ಇದಕ್ಕೆ ಹಾಕಿದಾಗ ನೀಟಾಗಿ ಫ್ಲಫಿ ಫ್ಲಫಿಯಾಗಿರುತ್ತೆ. ಇಲ್ಲದೆ ಆದರೆ ನೀರು ಪಾಕ ಆಗೋದ್ರೆ ನೀರು ನೀರು ಥರ ಇರುತ್ತೆ ಜಾಮೂನು, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಪಾಕ ಗಟ್ಟಿ ಆದರೆ ಜಾಮೂನು ಬರ್ಫಿ ಥರ, ಬರ್ಫಿ ಅಂದರೆ ಸ್ಮೂತ್ ಬರ್ಫಿ ಥರ ನೀಟಾಗಿ ಬರುತ್ತೆ, ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಅಷ್ಟೇ ನನ್ನ ಇಂಟು. ಇದ್ರ ಮೇಲೆ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕಾಗಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ. ಕಲಾಕಾರ. ಈ ರಜದಲ್ಲಿ ಎಲ್ಲಾದರೂ ಟ್ರಿಪ್ ಮಾಡೋಣ ಅಂದರೆ ಮನೇಲಿ ಒಬ್ಬನೇ ಇರಂಗಾಯ್ತು. ಯಾಕಪ್ಪ ಅಂದರೆ ಈ ರಿಸಲ್ಟ್ ಸಮಸ್ಯೆ. ರಿಸಲ್ಟ್ ಬಂದರೆ ನೆಕ್ಸ್ಟ್ ದಿನಕ್ಕೆ ಓಡಬೇಕು ಇಂಟರ್ನ್ಶಿಪ್ ಅಂದ್ಕೊಂಡು. ಇಂಟರ್ನ್ಶಿಪ್ ಡಿಲೇ ಆಯಿತು ಅಂದರೆ ಎಕ್ಸ್ಟೆಂಡ್ ಆಗುತ್ತೆ, ಎಕ್ಸ್ಟೆಂಡ್ ಆಯಿತು ಅಂದರೆ ಮತ್ತೆ ವಯಸ್ಸು ಬರಲ್ಲ. ಈಗಾಗಲೇ ಟ್ವೆಂಟಿ ತ್ರೀ, ಇಂಟರ್ನ್ಶಿಪ್ ಮುಗಿಯೋಷ್ಟರಲ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಆಗೋಗುತ್ತೆ ಟಕ್ ಅಂತ. ಅದಕ್ಕೇ ಎಲ್ಲೂ ಹೋಗಲಿಲ್ಲ. ಹಂಗೂ ಯೋಚನೆ ಮಾಡ್ತಾಯಿದ್ದೀನಿ ಎಲ್ಲಾದರೂ ಹೋಗೋಕ್ಕೆ. ಅದಕ್ಕೆ ಮನೇಲೇ time pass ಮಾಡಬೇಕಲ್ಲ, ಮನೇಲಿ ಬೇರೆ ಯಾರೂ ಇಲ್ಲ. ನನ್ನ ಫ್ರೆಂಡ್ಸು ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲರೂ ಬಿಸಿ ಬಿಸಿ, ನಾನು ಒಬ್ಬನೇ ಫ್ರೀ ಆಗಿರೋನು. ಅದಕ್ಕೆ ಏನಾದ್ರು ಮಾಡ್ಕೊಂಡು ತಿನ್ಬೇಕಲ್ಲ, ಅದಕ್ಕೆ ದಿನಾ ಒಂದೊಂದು ವೆರೈಟಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಅದೇನು ತಲೆಗೆ ಓಡ್ತೋ ಏನೋ ಗೊತ್ತಿಲ್ಲ, ನಾನು ವೆರೈಟಿ ಮಾಡ್ಕೊಂಡು ತಿನ್ನೋದನ್ನ ವೀಡಿಯೋ ಮಾಡಬೇಕು ಅನ್ನಿಸ್ತು. ಆದರೆ ನನಗೆ ಈ ಪರ್ಸ್ನಲ್ ವೀಡಿಯೋ ಮಾಡೋಕ್ಕೂ ಇಷ್ಟ ಇಲ್ಲ. ಏನು ಮಾಡೋದು, ಒಟ್ಟಿನಲ್ಲಿ ಪರ್ಸ್ನಲ್ ಲೈಫ್ ಬಗ್ಗೆ ಮಾಡ್ತಾಯಿಲ್ಲ, ತಿನ್ನೋದ್ರ ಬಗ್ಗೆ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನಾನು ಮಾಡ್ತಾ ಇರೋದಷ್ಟೇ. ಅದೊಂದೇ ಸ್ಯಾಟಿಸ್ಫ್ಯಾಕ್ಷನ್. ಸ್ಯಾಟಿಸ್ಫ್ಯಾಕ್ಷನ್ ಸ್ವಲ್ಪ ಅದು ಯಾವುದೇ ಆ್ಯಕ್ಸೆಂಟ್ ಕೊಡ್ತಾಯಿದ್ದೀನಿ, ಯು ಕೆ ಆ್ಯಕ್ಸೆಂಟ್ ಆ ಓ ಅಂದ್ಕೊಂಡು. ಸದ್ಯಕ್ಕೆ ಪಾಕ ಚೆನ್ನಾಗಿ ಕುದೀತಾ ಇದೆ, ಕೊತ್ತ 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 ಅಂತ. ಅದು ಲೈಟಾಗಿ ಗಟ್ಟಿಯಾಗೋ ತನಕ ಕುದಿಸ್ತೀನಿ. ಅದಾದಮೇಲೆ ಉಂಡೆ ಕಟ್ಟಿ ಎಣ್ಣೆಗೆ ಹಾಕಿ, ಎಣ್ಣೆಗೆ ಹಾಕಿದ್ಮೇಲೆ ಎಣ್ಣೆಯಿಂದ ಎತ್ತಿ ಪಾಕಕ್ಕೆ ಹಾಕಿ ಒಂದು ಅರ್ಧ ಗಂಟೆ ತಣ್ಣಗಾದ್ಮೇಲೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಜಾಮೂನ್ ತಿನ್ನಬಾರ್ದು, ಚೆನ್ನಾಗಿರಲ್ಲ. ತಣ್ಣಗಾಗಬೇಕು. ಯಾವುದೇ ಫುಡ್ ಆಗಲಿ ಸ್ವೀಟು ತಣ್ಣಗಾದಾಗಲೇ ಸಖತ್ತಾಗಿರೋದು. ಬಿಸಿ ಬಿಸಿ ಸ್ವೀಟು ಯಾವತ್ತೂ ಚೆನ್ನಾಗಿರಲ್ಲ. ಯಾವ ಸ್ವೀಟ್ ಚೆನ್ನಾಗೈತೆ ಬಿಸಿ ಬಿಸಿಲಿ? ಇಲ್ಲ. ಗಿಣ್ಣು ಮಾಡಿಟ್ಟಿದ್ರೆ, ಗಿಣ್ಣು ರಾತ್ರಿ ಮಾಡಿ ಬೆಳಗ್ಗೆ ತಿಂದರೆ ಸಖತ್ತಾಗಿರುತ್ತೆ. ಬಿಸಿಗಿರೋ ಸ್ವೀಟ್ ಯಾವುದೂ ಅಷ್ಟು ಸ್ವೀಟ್ ಅಂತಲ್ಲ. ಪಾಯಸಗಳು ಹ್ಞೂ ಪಾಯಸನೂ ಕೋಲ್ಡಲ್ಲಿದ್ದರೆ ಸಖತ್ತಾಗಿರುತ್ತೆ. ಜಾಮೂನ್ಗೆ ಹಂಗೆ ಐಸ್ ಕ್ರೀಮ್ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಐಸ್ ಕ್ರೀಮ್ ಇಲ್ಲ, ಬರೀ ಜಾಮೂನ್ ತಿಂತೀನಿ ಅಷ್ಟೆ. ಅರ್ಧ ಗಂಟೆ ಆದಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟು ಟಕ್ ಅಂತ ಬೇಯಿಸ್ಬೇಕಷ್ಟೇ ವಿಷಯ. ಈ ಕಡೆ ಪಾಕ ಕೂಡ ರೆಡಿಯಾಗಿದೆ, ಈ ಕಡೆ ಎಣ್ಣೆ ಕೂಡ ಕಾಯಕ್ಕಿಡ್ತಾ ಇದ್ದೀನಿ. ಬಿಸಿ ಆಯಿತು, ಎಣ್ಣೆ ಹಾಕೊಳ್ಳೋಣ.
ಕಾಯಕ್ಕಿಟ್ಟಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಟಕ್ ಅಂತ ಹಾಕೋದು, ಟಕ್ ಅಂತ ಸ್ವಲ್ಪ ಬ್ಲ್ಯಾಕ್ ಬರೋ ತನಕ ಮಾಡಿ ಟಕ್ ಅಂತ ಇಲ್ಲಿಗೆ ಹಾಕ್ತೀನಿ. ಅಷ್ಟೇ ವಿಷಯ. ಅದನ್ನು ತೋರಿಸ್ಬೇಕಾ ಏನು ಬೇಡ ಅನ್ಕೊಂತೀನಿ. <laughs> ಎಣ್ಣೆಗೆ ಹಾಕಿದ್ದೇನೆ. ನಾನು ಡಾರ್ಕ್ ಬ್ರೌನ್ ಬಂದಾಗ ಹಾಕ್ತೀನಿ, ಯಾಕಂದರೆ ಚೆನ್ನಾಗಿರುತ್ತೆ. ಅಷ್ಟೇ ವಿಷಯಕ್ಕೆ. ಚಿಕ್ಕವರಿಲ್ಲೇ ಬೇಯಿಸ್ಕೋಬೇಕು, ಯಾಕಂದರೆ ಮಧ್ಯ ತನಕ ಬೇಯಬೇಕು. That is the matter in gulab jamun. ಎಲ್ರಿಗೂ ಮಾ ಎಲ್ಲರೂ ಮಾಡಿರ್ತಾರೆ, ಎಲ್ರಿಗೂ ಗೊತ್ತು. ಸುಮ್ಮನೆ ನಾನೇನೋ ಮಾಡ್ತಾಯಿದ್ದೀನಿ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ ವಿಡಿಯೋನ. ಆಮೇಲೆ ನಮಗೆ ಗೊತ್ತು ಇವನೇನು ದೊಡ್ಡದು ದೊಣ್ಣೆ ನಾಯಕ ಹೇಳ್ಕೊಡಕ್ಕೆ ಬಂದ ಅಂತ ಬೈಕೋಬೇಡಿ ಪ್ಲೀಸ್. <laughs> ಈ ಥರ ಮೀಡಿಯಮ್ ಲೈಟ್ ಬ್ರೌನ್ ಮಾಡ್ಕೊಂಡು ನೆಕ್ಸ್ಟು ಇದು ಪಾಕಕ್ಕೆ ಹಾಕ್ತೀನಿ. ಅಷ್ಟೇ ಜಾಮೂನ್ ಮುಗೀತು. ಜಾಮೂನ್ ಒಂದು ಹತ್ತು ನಿಮಿಷ ಆದಮೇಲೆ ದಪ್ಪ ಆಗುತ್ತೆ ಅಷ್ಟೇ. ಆಲ್ಮೋಸ್ಟ್ ಜಾಮೂನ್ ಆಗ್ತಾಯಿದೆ. ಇದು ಇಷ್ಟಪ್ಪ ಇಷ್ಟಪ್ಪ ದಪ್ಪ ಆದರೆ ಮುಗೀತು jamun ready. Ready to serve, ready to eat, ready to enjoy the jamun meal. Ton ton. Jamun ಸ್ಮೆಲ್ಗೆ ಹಂಗೆ ಆಡ್ತಾಯ್ತಾ, ಆಚೆ ಬಿಡಬೇಕು ಅಂತ ಹಂಗೆ ಆಡ್ತಾಯ್ತಾ ಗೊತ್ತಿಲ್ಲ. ಬಾಗ್ಲು ತೆಗಿತೀನಿ ನೋಡೋಣ. ಬಾರ ಇಲ್ಲಿ. ಹ್ಞೂ, ಆಚೆ ಓಡೋಯ್ತು ಓಡೋಯ್ತು ಓಡು. My god, finally yummy yummy gulab jamun ರೆಡಿಯಾಗಿದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಿಂಗೆ ಹೇಳಿದ್ದು ಕೇಕ್ ಥರ ನೀಟಾಗಿ ಬರುತ್ತೆ, ಮಸ್ತ್ ಮಸ್ತಾಗಿರುತ್ತೆ. ಫೈನಲಿ ಜಾಮೂನು ಮಾಡಾಯಿತು, ಜಾಮೂನು ತಿಂದಾಯಿತು, ನಮ್ಮ ಅಮ್ಮನೂ ಬಂದಾಯಿತು. ಈ ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರಿಗೂ ಬೋರಿಂಗ್ ಇಷ್ಟ ಆಗಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಬೋರಿಂಗ್ ಮನುಷ್ಯ, ನನಗೆ ಫೋನಲ್ಲಿ ಮಾತಾಡೋಕ್ಕೆ ಬರೋಲ್ಲ, ಎದುರುಗಡೆ ಇದ್ದರೆ ಜಾಸ್ತಿ ಮಾತಾಡ್ತೀನಿ. ಫೋನ್ ನೋಡಿದ್ರೆ ಬೋರೋ ಬೋರು ನನಗೇನೆ. Okay friends, bye, peace.